ಓಂ ಶ್ರೀ ಮಾತ್ರೇ ನಮಃ. ಇವತ್ತು ನಾವು 62ನೇ ಶ್ಲೋಕದಿಂದ ಅರ್ಥಗಳನ್ನು ಹೇಳ್ಕೊಳ್ಳೋಣ. ಧ್ಯಾನ ಧ್ಯಾತೃಧ್ಯೇಯ ರೂಪ ಅಂದರೆ ತ್ರಿಪುರ, ತ್ರಿಪುಟಿ ಅಂತಾನು ಅಂತಾರೆ. ಅಂದರೆ ಧ್ಯಾನ, ಧ್ಯಾತೃ, ಧ್ಯಾತೃ ಧ್ಯೇಯ ಅಂದರೆ ಧ್ಯಾನ ಮಾಡುವವರು ಮತ್ತೆ ಮಾಡಿಸಿಕೊಳ್ಳುವವರು, ಆ ಎರಡೂ ಕೂಡ ತಾನೇ ಆಗ್ತಾಳೆ. ಧ್ಯಾನ ಒಂದು, ಧಾತೃ ಅಂದರೆ ಧ್ಯಾನ ಮಾಡುವವನು, ಮತ್ತೆ ಧ್ಯೇಯ ಮಾಡಿಸಿಕೊಳ್ಳುವವರು, ಈ ಮೂರನ್ನು ಕೂಡಿ ತ್ರಿಪುಟಿ ಅಂತಾರೆ. ಅಂತ ಶ್ರೀ ತ್ರಿಪುರ, ತ್ರಿಪುರನೂ ಅನ್ಬೋದು. ಮೂರು ತಾನೇ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಧರ್ಮಾಧರ್ಮ ವಿವರ್ಜಿತ, ಧರ್ಮ ಅಧರ್ಮ ಈ ಎರಡನ್ನು ವಿವರ್ಜಿತ, ವರ್ಜಿಸಿದವಳು ಅಂದರೆ ಅಪಾರ ಶಕ್ತಿ ಉಳ್ಳಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ. ವಿಶ್ವರೂಪ, ಎಲ್ಲ ವಿಶ್ವ, ಯಾವದ್ ವಿಶ್ವ ಸ್ವರೂಪ ತಾನೇ ಆಗಿರುವಂತಹ ಜಗತ್ ಸ್ವರೂಪಿಣಿ. ವಿಶ್ವರೂಪ ಅಂದರೆ ಜಗತ್ತೇ ತಾನೇ ಸ್ವರೂಪ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಜಾಗರಿಣಿ, ಜಾಗ್ರದಾವಸ್ಥ, ಯಾವಾಗಲೂ ಎದ್ದಿರೋದು. ನಾಲ್ಕು ಅವಸ್ಥೆಗಳಿರುತ್ತಲ್ಲ, ಆ ನಾಲ್ಕು ಅವಸ್ಥೆಗಳಲ್ಲಿ ಮೊದಲನೆಯ ಅವಸ್ಥಾ ಜಾಗ್ರದಾವಸ್ಥ. ಅಂದರೆ ಯಾವಾಗಲೂ ಜಾಗೃತ್ ಸ್ವರೂಪಿಣಿ, ಜಾಗರಿಣಿ, ಎದ್ದಿರೋವಳೆ ಅಂತ ಅರ್ಥ. ಸ್ವಂ ಪಂಥ್ಯೈ ನಮಃ. ಸ್ವಪಂಥ್ಯೈ, ಸ್ವಪ್ನಾವಸ್ಥದಲ್ಲಿ ಕೂಡ ಯಾವಾಗಲೂ ಅವರು ಎಚ್ಚರವಾಗೇ ಇರ್ತಾಳೆ. ಅರ್ಥ ಆಯ್ತಾ? ಯಾವಾಗ ಜಾಗರಣ ಇರೋ ಟೈಮು ಮತ್ತೆ ಎರಡನೇ ಅವಸ್ಥಾ ಬಂದು ಸ್ವಪ್ನಾವಸ್ಥ. ಆ ಸ್ವಪ್ನಾವಸ್ಥದಲ್ಲಿ ಯಾವಾಗಲೂ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ತೈಜಸಾತ್ಮಿಕ, ತೇಜೋಸ್ವರೂಪಿಣಿ ಅವಳು. ತೈಜಸ ಅಂದರೆ ಆ ಯಾವಾಗಲೂ ಪ್ರಕಾಶಿಸುತ್ತಿರುವವಳು. ಆತ್ಮಿಕ, ಅವಳ ಆತ್ಮ ಯಾವಾಗಲೂ ಪ್ರಕಾಶವಂತವಾಗೇ ಇರುತ್ತದೆ. ತೈಜಸ ಆತ್ಮಿಕ, ತೈಜಸಾತ್ಮಿಕ ಅಂದರೆ ತೇಜಸ್ವರೂಪಿಣಿ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಸುಪ್ತ, ಸುಪ್ತಾವಸ್ಥಾ. ಸುಪ್ತಾವಸ್ಥಾ ಅಂದ್ರೆ ಏನು? ಜಡ ಪದಾರ್ಥ, ಏನು ಕದಲಿಕೆ ಅನ್ನೋದು ಇರೋದಿಲ್ಲ, ಚೇತನ ಅನ್ನೋದು ಇರೋದಿಲ್ಲ. ಅಂತಹ ಸುಪ್ತಾವಸ್ಥದಲ್ಲಿ ಇರುವವಳು. ಯಾಕೆ? ಜಾಗರಣಿ ಅವಳೆ, ಸ್ವಪಂತಿ ಅವಳೆ, ಸುಪ್ತಾನೂ ಅವಳೇ. ಸುಪ್ತ ಅಂದ್ರೆ ಯಾವಾಗಲೂ ನಿರ್ಲಿಪ್ತವಾಗಿರುವವಳು ಅಂತ ಅರ್ಥ. ಮತ್ತೆ ಪ್ರಾಜ್ಞಾತ್ಮಿಕ. ಪ್ರಾಜ್ಞ ಅಂದ್ರೆ ಏನು? ಪ್ರಜ್ಞ, ಜ್ಞಾನ, ಎಲ್ಲ ತಿಳುವಳಿಕೆ, ಸರ್ವಜ್ಞ ಎಲ್ಲ ಹೇಳ್ಬೋದು. ಅಖಂಡವಾಗಿರುವಂತಹ ಪ್ರಜ್ಞಾ ಸಂಪತ್ತಿ ಅವಳಲ್ಲಿದೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ತುರ್ಯ. ತುರ್ಯ ಅಂದ್ರೆ ನಾಲ್ಕನೇ ಅವಸ್ಥಾ ಇದು. ಮೊದಲನೇ ಅವಸ್ಥಾ ಏನ್ ಹೇಳಿದ್ವಿ? ಜಾಗರಣಿ. ಎರಡನೇದು ಸ್ವಪ್ನ, ಮೂರನೇದು ಸುಪ್ತ, ನಾಲ್ಕನೇದು ತುರ್ಯ. ಈ ಅವಸ್ಥಾತ್ರಯಾತೀತ ಅಂತಾರೆ ಅದಕ್ಕೆ ಅವಳು. ಈ ತುರ್ಯಾವಸ್ಥದಲ್ಲಿ ಕೂಡ ತಾನು ತೇಜೋರೂಪಿಣಿಯಾಗಿರುವಂತಹ ತಾಯಿಗೆ ತುರ್ಯ ಅಂದ್ರೆ ಕೊನೆಯದು, ನಮ್ಮ ಜೀವನ್ ಮುಕ್ತಿ ಸಿಗುವಂತಹ ಅವಸ್ಥಾ ತುರ್ಯಾವಸ್ಥಾ. ಅದರಲ್ಲೂ ಕೂಡ ತಾನು ಹೇಗಿರ್ತಾಳಂದ್ರೆ ಪ್ರಕಾಶವಂತಳಾಗಿ ತೇಜೋರೂಪವಾಗಿ ಇರುತ್ತಾಳೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಸರ್ವಾವಸ್ಥಾ ವಿವರ್ಜಿತ. ಸರ್ವಾವಸ್ಥಾ ಮೇಲೆ ಹೇಳಿರುವಂತಹ ಎಲ್ಲ ಅವಸ್ಥೆಗಳನ್ನ ವರ್ಜಿಸಿದವಳು. ಅಂತಹ ಮಹೇಶ್ವರಿಗೆ ಸರ್ವ ಅವಸ್ಥಾ ವಿವರ್ಜಿತ, ಎಲ್ಲ ಅವಸ್ಥೆಗಳನ್ನು ವಿವರ್ಜಿತ, ಬಿಟ್ಟಿದವಳು ಅಂತಾನು ಹೇಳ್ತಾರೆ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಸೃಷ್ಟಿಕರ್ತ್ರಿ ನೋಡಿದ್ರೆ ಸೃಷ್ಟಿ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರ. ಸೃಷ್ಟಿಗೆ ಕರ್ತಳಾಗಿರುವಂತಹ ತಾಯಿ ಸೃಷ್ಟಿಕರ್ತ್ರಿ. ಅವಳೇ ಬ್ರಹ್ಮರೂಪ, ಚತುರ್ಮುಖ ಬ್ರಹ್ಮ ಅವಳ ಸ್ವರೂಪಿಣಿ ಆಗಿರುವಂಥವಳು, ಬ್ರಹ್ಮಣ ಸ್ವರೂಪಿಣಿಯಾಗಿರುವಂತಹ ತಾಯಿ ಬ್ರಹ್ಮರೂಪ, ಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಮಾತಿಗೆ ನನ್ನ ಪ್ರಣತಿ ಅಂತ. ಓಂ ಗೋಪ್ತ್ರೈ ನಮಃ. ನೋಡಿದ್ರ, ಗೋಪ್ತ್ರೈ ನಮಃ ಅಂದ್ರೆ ಎಲ್ಲರನ್ನೂ ರಕ್ಷಿಸುವವಳು, ಜಗದ್ರಕ್ಷಣ ಅಂದ್ರೆ ಜಗತ್ತನ್ನ ರಕ್ಷಿಸುವಂತಹ ತಾಯಿ ಗೋಪ್ತ್ರೈ ನಮಃ, ಎಲ್ಲ ಪ್ರಪಂಚವನ್ನೇ ರಕ್ಷಿಸುವವಳು ಅಂತ ಅರ್ಥ. ಅಂತಹ ತಾಯಿಗೆ, ಜಗತ್ ರಕ್ಷಣೆ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಗೋವಿಂದ ರೂಪಿಣಿ ಗೋವಿಂದ ಅಂದ್ರೇನೆ ಏನು ಅಂದ್ರೆ ಧರ್ಮವನ್ನ ರಕ್ಷಿಸುವವನು ಗೋವಿಂದ ಅಂತ ಅರ್ಥ. ಗೋವಿಂದ ಅಂದ್ರೆ ಎಲ್ಲರಿಗೂ ರಕ್ಷಣೆ ಕೊಡುವವನು ಅಂತ ಅರ್ಥ. ಗೋವಿಂದ ರೂಪಿಣಿ ಅಂದ್ರೆ ಧರ್ಮವನ್ನ ರಕ್ಷಿಸುವಂತಹ ಗೋವಿಂದನ ಸ್ವರೂಪದಲ್ಲಿ ತೇಜೋಮಯವಾಗಿ ಭಾಸಿಲ್ಲುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಸಂಹಾರಿಣಿ, ಅವಳೇ ಸಂಹಾರಕರ್ತ್ರಿ, ಹೌದಲ್ಲ? ಯಾಕಂದ್ರೆ ತಾನೇ ಹುಟ್ಟಿಸುವವಳು, ತಾನೇ ಮತ್ತೆ ಲಯ ಮಾಡಿಕೊಳ್ಳುವವಳು. ಅಂತಹ ಸಂಹಾರಿಣಿ ರೂಪಕ್ಕೆ ನನ್ನ ನಮಸ್ಕಾರಗಳು. ಅವಳೇ ರುದ್ರ ರೂಪ. ಯಾಕಂದ್ರೆ ರುದ್ರನ ಪತ್ನಿ ಆಗಿರೋದರಿಂದ ಅವಳಿಗೂ ಕೂಡ ರೌದ್ರ ರೂಪ ಇರುತ್ತೆ. ಅಂತ ರುದ್ರ ಸ್ವರೂಪಿಣಿಗೆ ನನ್ನ ನಮಸ್ಕಾರಗಳು. ತಿರೋಧಾನಕರಿ, ಅವಳು ಸಂಪೂರ್ಣ ವಿಶ್ವವನ್ನೇ ನಾಶ ಮಾಡುವವಳು. ತಿರೋಧಾನ ಅಂದ್ರೆ ಏನು? ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ ಅಂದ್ರೆ ಮೊದಲು ಹುಟ್ಟಿಸುವುದು, ಮತ್ತೆ ಜೀವನ ನಡೆಸುವುದು, ಲಯ ಮಾಡಿಕೊಳ್ಳುವುದು, ಅದಾದ್ಮೇಲೆ ಮತ್ತೆ ಅಂತರ್ಧಾನವಾಗುವುದು. ಅಂತರ್ಧಾನ ಅಂದ್ರೇನು? ಕಾಣದೆ ಹೋಗ್ಬಿಟ್ಟಿರೋದು, ಅದೇ ತಿರೋಧಾನ. ಮತ್ತೆ ನೆಕ್ಸ್ಟು ಅಂತರ್ಧಾನ ಆದ್ಮೇಲೆ ತಿರ್ಕೊಂಡು ಮತ್ತೆ ಜನ್ಮ ಎತ್ತುವುದು. ವಿಶ್ವವನ್ನ ಎಲ್ಲ ಸಂಪೂರ್ಣವಾಗಿ ನಾಶ ಮಾಡುವಷ್ಟು ಶಕ್ತಿ ಉಳ್ಳವಳು ಅಂತ ಅರ್ಥ. ಈಶ್ವರ್ಯೇ ನಮಃ. ನೋಡಿ, ಈಶ್ವರ ಸ್ವರೂಪಿಣಿ. ಯಾಕೆ? ಪರಮೇಶ್ವರನ ಹೆಂಡತಿ, ಈಶ್ವರನ ಶರೀರದಲ್ಲಿ ಅರ್ಧ ಭಾಗವನ್ನು ಹೊಂದಿದ್ದವಳು. ಹಾಗಾಗಿ ಅವಳು ಈಶ್ವರಿ. ಸದಾಶಿವ, ಸದಾ ಅಂದ್ರೆ ಯಾವಾಗಲೂ, ಶಿವ ಅಂದರೆ ಮಂಗಳವನ್ನ, ಸ್ವರೂಪಿಣಿ ಉಂಟು ಮಾಡುವವಳು, ಸದಾಶಿವ ಸ್ವರೂಪಿಣಿ. ಸದಾ ಅಂದ್ರೆ ಯಾವಾಗಲೂ, ಶಿವ ಅಂದ್ರೆ ಮಂಗಳ. ಅದಕ್ಕೆ ಈಶ್ವರನಿಗೂ ಸದಾಶಿವ ಅಂತ ಹೆಸರು. ಯಾವಾಗಲೂ ಮಂಗಳವನ್ನು ಉಂಟು ಮಾಡುತ್ತಾರೆ. ಅದಕ್ಕೆ ಅನುಗ್ರಹಪ್ರದ, ಅನುಗ್ರಹವನ್ನು ಎಲ್ಲರಿಗೂ ಪ್ರಸಾದಿಸುವಂತಹ ಆ ದೇವಿಗೆ ನನ್ನ ನಮಸ್ಕಾರ. ಯಾವಾಗಲೂ ನಾವು ಅವಳ ಅನುಗ್ರಹ ನಮ್ಮ ಮೇಲೆ ಇರಲಿ, ಸದಾ ಇರಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೋಬೇಕು. ಅದಕ್ಕೆ ಅವಳು ಮಂಗಳವನ್ನು ನಮಗೆ ಕೊಡ್ತಾ ಇರ್ಲಿ. ಪಂಚಕೃತ್ಯ ಪರಾಯಣ, ಅವಳು 5 ಕೃತ್ಯಗಳನ್ನ ಯಾವಾಗಲೂ ಮಾಡ್ತಾ ಇರ್ತಾಳೆ. ಅದರಲ್ಲಿ ಆಸಕ್ತಿ ಇರತ್ತೆ ಅವಳಿಗೆ. ಅವು ಯಾವುದು? ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ ಮತ್ತೆ ಅನುಗ್ರಹ.
ಎಲ್ಲ ಅಂದ್ರೆ ಬರುವುದು, ಸ್ಥಿತಿ ಅಂದ್ರೆ ಎಲ್ಲ ಜೀವನ ಮಾಡುವುದು, ಲಯ ಅಂದ್ರೆ ಹೋಗುವುದು, ತಿರೋಧಾನ ಮತ್ತೆ ಇನ್ನೊಂದು ಹೊಟ್ಟೆಯಲ್ಲಿ ತಾನು ಪಿಂಡರೂಪವಾಗಿ ಬರುವುದು, ಮತ್ತೆ ಅನುಗ್ರಹ, ಅವಳ ಅನುಗ್ರಹದಿಂದ ಮತ್ತೆ ನಡೀತಾ ಇರೋದು ಜೀವನ. ಅದನ್ನೇ ಪಂಚಕೃತ್ಯಗಳು ಅಂತಾರೆ. 5 ಕೆಲಸಗಳು. ಕೃತ್ಯ ಅಂದ್ರೆ ಏನು? ಕೆಲಸ ಅಂತ. ಪರಾಯಣ, ಯಾವಾಗಲೂ ಅದರಲ್ಲಿ ಆಸಕ್ತಿ ಉಳ್ಳವಳು. ಪರಾಯಣ ಯಾವಾಗಲೂ ಅದರಲ್ಲೇ ಇರ್ತಾಳವಳು, ಅವಳ ಕೆಲಸವೇ ಅದು. ಭಾನುಮಂಡಲ ಮಧ್ಯಸ್ಥ, ಸೂರ್ಯಮಂಡಲ, ಭಾನು ಅಂದ್ರೆ ಏನು? ಸೂರ್ಯ. ಸೂರ್ಯಮಂಡಲ ಮಧ್ಯಭಾಗದಲ್ಲಿ ತೇಜೋರೂಪಿಣಿಯಾಗಿ ತೇಜೋಮಯವಾಗಿ ಬೆಳಗ್ತಾ ಇರುವಂತಹ ತಾಯಿಗೆ, ಯಾಕಂದ್ರೆ ಭಾನು ಅಂದ್ರೇನೆ ಬೆಳಕು, ಹೌದಲ್ಲ? ಸೂರ್ಯ ನಮಗೆ ಕೊಡುವುದೇ ಬೆಳಕು. ಅಂತಹ ಆ ಮಂಡಲದಲ್ಲಿ ಯಾವಾಗಲೂ ಇರುವವಳು ಭೈರವ್ಯೈ ನಮಃ. ಶಿವನಿಗೆ ಭೈರವ ಅಂತ ಕೂಡ ಒಂದು ಹೆಸರು. ಆ ಭೈರವನ ಪ್ರಿಯತಮೆ ಆಗಿರೋದರಿಂದ ಅವಳಿಗೆ ಭೈರವಿ ಅಂತ ಒಂದು ಹೆಸರು. ಅದಕ್ಕೆ ಭೈರವನ ಹೆಂಡತಿ ಭೈರವಿ ಅಂತ ಮಾತಿಗೆ ನನ್ನ ನಮಸ್ಕಾರಗಳು. ಭಗಮಾಲಿನಿ. ಭಗಮಾಲಿನಿ ಅಂದ್ರೆ ಒಂದು 6 ತರ ವಿಶಿಷ್ಟತೆಗಳನ್ನು ಉಳ್ಳಂತಹ ಮಾಲೆಯನ್ನು ಧರಿಸಿದವಳು ಅಂತರ್ಥ. ವೈಶಿಷ್ಟ್ಯ, 6 ವೈಶಿಷ್ಟ್ಯಗಳು ಉಳ್ಳಂತಹ ಕದಂಬ ಹೂಗಳಿಂದ ಕಟ್ಟಿರುವಂತಹ ಹಾರವನ್ನ ಅಂದ್ರೆ ಮಾಲೆಯನ್ನ ಧರಿಸಿದವಳು. ಅದಕ್ಕೆ ಅವಳು ಭಗಮಾಲಿನಿ. ಪದ್ಮಾಸನ, ಪದ್ಮಾಸನದಲ್ಲಿ ಯಾವಾಗಲೂ ಕೂತ್ಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಭಗವತ್ಯೈ ನಮಃ. ದೇವತೆಯರೆಲ್ಲ ಎಲ್ಲರ ಕೈಯಿಂದ ಸೇವಿಸಲ್ಪಡುವಂತಹ ಭಗವತಿ ಸ್ವರೂಪಿಣಿ. ಯಾಕಂದ್ರೆ ಎಲ್ಲರಿಗೂ ಐಶ್ವರ್ಯವನ್ನು ಕೊಡುವವಳಲ್ವಾ, ಅದಕ್ಕೆ ಭಗವತಿ ಅಂತಾರೆ. ಭಗವತಿ, ಭಗವಂತರಿಗೆಲ್ಲರಿಗೂ ಕೂಡ ತಾನು ಅಭಯವನ್ನು ಕೊಡುವವಳು. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಪದ್ಮನಾಭ ಸಹೋದರಿ, ಪದ್ಮನಾಭನ ತಂಗಿಯಾಗಿರೋದರಿಂದ ಅವಳಿಗೆ ಪದ್ಮನಾಭ ಸಹೋದರಿ ಅಂತ ಪಾರ್ವತಿ ದೇವಿಗೆ ಒಂದು ಹೆಸರು. ಅದಕ್ಕೆ ಅವಳನ್ನ ಕೃಷ್ಣ ಮಾಯಾ ರೂಪದಲ್ಲಿ ಹುಟ್ಟಿಸಿ ಮತ್ತೆ ಮೇಲಕ್ಕೆ ಕರ್ಕೊಂಡ್ಬಿಟ್ಟಿರ್ತಾರೆ. ಅವಳ ಆಕಾಶವಾಣಿಯಿಂದಲೇ ಕಂಸನಿಗೆ ಒಂದು ವಿಷಯ ತಿಳಿಯುತ್ತೆ. ಯಾಕಂದ್ರೆ ಕೃಷ್ಣನ್ನಲ್ಲ ನಾನು ಸಂಹಾರ ಮಾಡಿದ್ದು, ಇದು ಮಾಯೆ ಅಂತ. ಅವಳೇ ಪರಮೇಶ್ವರಿ. ಧನ್ಯವಾದಗಳು. ಇವತ್ತಿಗೆ ಇಲ್ಲಿಗೆ ಮುಗಿಸ್ಕೋಣ. ಓಂ ಶ್ರೀ ಮಾತ್ರೇ ನಮಃ.